Sports Mail, ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ನಾನು ಸೋಮಶೇಖರ್ ಪಡುಕೆರೆ. ಏಷ್ಯನ್ ವಿಂಟರ್ ಗೇಮ್ಸ್ ಈ ಚಳಿಗಾಲದ ಕ್ರೀಡಾಕೂಟದಲ್ಲಿ ಭಾರತದ ಸಾಧನೆ ಬಹಳ ವಿರಳವಾದುದು. ಆದರೆ ದಕ್ಷಿಣ ಭಾರತ ಒಬ್ಬ ಸಾಧಕಿ ಈ ಬಾರಿಯ ಏಷ್ಯನ್ ಗೇಮ್ಸ್ನಲ್ಲಿ ಅದ್ಭುತ ಐತಿಹಾಸಿಕ ಸಾಧನೆಯನ್ನು ಮಾಡಿದ್ದಾರೆ. ಭವಾನಿ ತೆಕ್ಕಡ ನಂಜುಂಡ, ಕೊಡಗಿನ ವೀರ ಸಾಧಕಿ. ಇವರು ಮಾಡಿರುವ ಸಾಧನೆ ಭಾರತ ಕ್ರೀಡಾ ಇತಿಹಾಸದಲ್ಲಿ ಹೊಸ ಮೈಲಿಗಲ್ಲು. ಸ್ಕೀಯಿಂಗ್ ಕ್ರಾಸ್ ಕಂಟ್ರಿಯಲ್ಲಿ ಕ್ವಾರ್ಟರ್ ಫೈನಲ್ ತಲುಪುವ ಮೂಲಕ, ಚೀನಾದಲ್ಲಿ ನಡೆದ ವಿಂಟರ್ ಗೇಮ್ಸ್ನ ಸ್ಕೀಯಿಂಗ್ನಲ್ಲಿ ಕ್ವಾರ್ಟರ್ ಫೈನಲ್ ತಲುಪುವ ಮೂಲಕ ಅವರು ಈ ಸಾಧನೆ ಮಾಡಿದ್ದಾರೆ. ಕೊಡಗಿನ ಸಾಧಕರ ಬದುಕಿನ ಬಗ್ಗೆ ಮಾತನಾಡಲು ಹೊರಟಾಗಲೆಲ್ಲ ನಮಗೆ ಪಂಜೆ ಮಂಗೇಶರಾಯರ ಹುತ್ತರಿಯ ಹಾಡು ನೆನಪಾಗುತ್ತದೆ. ಸವೆದು ಮೆದ್ದರೋ ಯಾರೋ ಪೂರ್ವದಿ ಹುಲಿ ಹಾಲಿನ ಮೇವನು, ಕವಣೆ ತಿರಿಕಲ್ಲಾಟಕ್ಕೆ ಕಡೆದರೋ ಹೆಬ್ಬಾವನು. ಬನ್ನಿ, ಭವಾನಿ ತೆಕ್ಕಡ ನಂಜುಂಡ ಅವರ ಬದುಕಿನ ಸಾಧನೆಯ ಬಗ್ಗೆ ನೋಡಿ ಬರೋಣ. ಕೊಡಗಿನ ಈ ಸಾಧಕಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಹೇಗೆ ಸ್ಕೀಯಿಂಗ್ನಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು, ದಕ್ಷಿಣ ಭಾರತದಿಂದ ಒಬ್ಬ ಸಾಧಕಿ ಏಷ್ಯಾ ಹಂತದಲ್ಲಿ ಯಾವ ರೀತಿಯ ಸಾಧನೆ ಮಾಡಿದರು, ಬನ್ನಿ ನೋಡೋಣ. ಕೊಡಗಿನ ಸಾಹಸಿಗಳ ಬದುಕಿನ ಬಗ್ಗೆ ಮಾತನಾಡಲು ಹೊರಟಾಗಲೆಲ್ಲ ನನಗೆ ನೆನಪಾಗುವುದು ಪಂಜೆ ಮಂಗೇಶರಾಯರ ಹುತ್ತರಿ ಹಾಡು. ನಾವು ಪ್ರಾಥಮಿಕ ಶಾಲೆಯಲ್ಲಿ ಓದಿದ ನೆನಪು. ಚೀನಾದಲ್ಲಿ ನಡೆದ ಏಷ್ಯಾ ಚಳಿಗಾಲದ ಕ್ರೀಡಾಕೂಟದಲ್ಲಿ ಕರ್ನಾಟಕದ ಕೊಡಗಿನ ಸಾಹಸಿ ಭವಾನಿ ತೆಕ್ಕಡ ನಂಜುಂಡ ಅವರು ಮಾಡಿರುವ ಸಾಧನೆಯ ಬಗ್ಗೆ ಹೇಳುವುದಕ್ಕೆ ಮುನ್ನ ಪಂಜೆ ಮಂಗೇಶರಾಯರ ಕವಿತೆಯ ಈ ಸಾಲನ್ನ ನೆನಪಿಸಿಕೊಳ್ಳಲೇಬೇಕು. ಸವಿದು ಮೆದ್ದರೋ ಯಾರೋ ಪೂರ್ವದಿ ಹುಲಿಯ ಹಾಲಿನ ಮೇವನು, ಕವಣೆ ತಿರಿಕಲ್ಲಾಟ ಹಗ್ಗಕ್ಕೆ ಸೆಳೆದರೋ ಹೆಬ್ಬಾವನು, ಸವರಿ ಆನೆಯ ಸೋಂಡಿಲಿನ ರಣ ಕೊಂಬನಾರ್ಬೋರ್ ಘರೆವರು, ಸವೆದು ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರು, ಅವರು ಸೋಲ್ ಸಾವರಿಯರು, ಅವರು ಕಡುಗಲಿ ಗರಿಯರು, ಅವರೇ ಕೊಡಗಿನ ಹಿರಿಯರು. ಭಾರತ ಚಳಿಗಾಲದ ಕ್ರೀಡೆಯಲ್ಲಿ ಸಾಧನೆ ಮಾಡಿರುವುದು ಅತಿ ವಿರಳ. ಪದಕ ಗೆಲ್ಲುವುದು ಒತ್ತಟ್ಟಿಗಿರಲಿ, ಅರ್ಹತೆ ಗಳಿಸುವುದೇ ಕಷ್ಟ. ಒಂದು ವೇಳೆ ಈ ರೀತಿಯ ಸಾಧನೆ ಮಾಡಿದರೆ ಜಮ್ಮು ಮತ್ತು ಕಾಶ್ಮೀರ ರಾಜ್ಯದವರೇ ಮಾಡಬೇಕು. ಏಕೆಂದರೆ ಹಿಮ ಮಂಜು ಇರುವುದು ಅಲ್ಲಿ. ಆದರೆ ದಕ್ಷಿಣ ಭಾರತದವರು ಈ ಸಾಧನೆ ಮಾಡಿದರೆ ಪ್ರಶ್ನೆ ಯಾಕೆ? ಮಾಡಿದ್ದಾರೆ. ಅದರಲ್ಲೂ ಕರ್ನಾಟಕದವರು ಮಹಿಳಾ ಸಾಧಕಿ ಮಾಡಿದ್ದಾರೆ. ಈ ಬಾರಿ ಸಾಧನೆ ಮಾಡಿರುವುದು ಕರ್ನಾಟಕದ ಕಾಶ್ಮೀರ ಎಂದೇ ಖ್ಯಾತಿ ಪಡೆದಿರುವ ವೀರ ಯೋಧರ ನಾಡು ಕೊಡಗಿನ ನಾಪಕ್ಲುವಿನ ನಂಜುಂಡ ಹಾಗೂ ಪಾರ್ವತಿ ದಂಪತಿಯ ಹಿರಿಯ ಮಗಳು ಭವಾನಿ ತೆಕ್ಕಡ. ಚೀನಾದ ಹೈಲಾಂಗ್ ಜಿಯಾಂಗ್ನ ಹರ್ಬಿನ್ನಲ್ಲಿ ನಡೆದ ಒಂಬತ್ತನೇ ಏಷ್ಯನ್ ಚಳಿಗಾಲದ ಕ್ರೀಡಾಕೂಟದಲ್ಲಿ ಭವಾನಿ ಕ್ರಾಸ್ ಕಂಟ್ರಿ ಸ್ಕೀಯಿಂಗ್ನಲ್ಲಿ ಕ್ವಾರ್ಟರ್ ಫೈನಲ್ ತಲುಪಿ ಇತಿಹಾಸ ನಿರ್ಮಿಸಿದ್ದಾರೆ. ಏಷ್ಯನ್ ಚಳಿಗಾಲದ ಕ್ರೀಡಾಕೂಟದಲ್ಲಿ ಈ ಹಂತ ತಲುಪಿದ ದೇಶದ ಮೊದಲ ಕ್ರೀಡಾಪಟು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇವರ ಜೊತೆಯಲ್ಲಿ ತಂಡದಲ್ಲಿ ಹಾಗೂ ಇವರ ಜೊತೆಯಲ್ಲಿ ಸ್ಪರ್ಧಿಸಿದ್ದ ಪದ್ಮಾ ನಾಂಗೆಲ್ ಕೂಡ ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಆರು ಚಿನ್ನ, ಆರು ಬೆಳ್ಳಿ ಹಾಗೂ ಐದು ಕಂಚಿನ ಪದಕಗಳನ್ನು ಗೆದ್ದಿರುವ ಭವಾನಿ ಇದುವರೆಗೂ ಆರು ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್ಗಳಲ್ಲಿ ಸ್ಪರ್ಧಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ಲೊವೇನಿಯಾದಲ್ಲಿ ನಡೆದ ವಿಶ್ವ ಸ್ಕೀ ಚಾಂಪಿಯನ್ಶಿಪ್ನಲ್ಲಿ ಪಾಲ್ಗೊಳ್ಳುವ ಮೂಲಕ ವಿಶ್ವ ಸ್ಕೀ ಚಾಂಪಿಯನ್ಶಿಪ್ನಲ್ಲಿ ಪಾಲ್ಗೊಂಡ ಭಾರತದ ಮೊದಲ ಮಹಿಳಾ ಸ್ಕೀಯರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಚೀನಾದಲ್ಲಿ ನಡೆದ ಏಷ್ಯನ್ ವಿಂಟರ್ ಗೇಮ್ಸ್ನಲ್ಲಿ ಭಾರತದ ಧ್ವಜ ಹಿಡಿದು ತಂಡವನ್ನು ಮುನ್ನಡೆಸಿದ ಕರ್ನಾಟಕದ ಮೊದಲ ಕ್ರೀಡಾಪಟು ಎಂಬ ಹೆಗ್ಗಳಿಕೆಗೆ ಭವಾನಿ ಪಾತ್ರರಾಗಿದ್ದಾರೆ. ಭವಾನಿ ತೆಕ್ಕಡ ಚೀನಾದ ಏಷ್ಯನ್ ವಿಂಟರ್ ಗೇಮ್ಸ್ನ ಒಂದು ಪಾಯಿಂಟ್ ಮೂರು ಕಿಲೋಮೀಟರ್ ಕ್ಲಾಸಿಕ್ ಸ್ಪ್ರಿಂಟ್ ವಿಭಾಗದಲ್ಲಿ ಕ್ವಾರ್ಟರ್ ಫೈನಲ್ ತಲುಪಿದ್ದು ಭಾರತದ ಶ್ರೇಷ್ಠ ಸಾಧನೆಯಾಗಿದೆ. ಐದು ಕಿಲೋಮೀಟರ್ ವೈಯಕ್ತಿಕ ರೇಸ್ನಲ್ಲಿ ಭವಾನಿ ಹದಿನೆಂಟು ನಿಮಿಷ ಹತ್ತು ಸೆಕೆಂಡುಗಳಲ್ಲಿ ಗುರಿ ತಲುಪುವ ಮೂಲಕ ಮತ್ತೊಂದು ಸಾಧನೆಯನ್ನು ಮಾಡಿದ್ದಾರೆ. ಭವಾನಿ ಅವರು ನಾರ್ವೆಯಲ್ಲಿ ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಒಂಬತ್ತರವರೆಗೆ ನಡೆಯಲಿರುವ ನಾರ್ಡಿಕ್ ವಿಶ್ವ ಸ್ಕೀ ಚಾಂಪಿಯನ್ಶಿಪ್ನಲ್ಲಿ ಭಾರತವನ್ನು ಪ್ರತಿನಿಧಿಸಲಿದ್ದಾರೆ. ಮಂಗಳೂರಿನ ಸೈಂಟ್ ಆಗ್ನೆಸ್ ಕಾಲೇಜಿನಿಂದ ಭವಾನಿ ಅವರ ಸಾಹಸ ಪ್ರವೃತ್ತಿ ಆರಂಭ ಆಯಿತು. ಮಡಿಕೇರಿಯಲ್ಲಿ ಜನಿಸಿದ ಭವಾನಿ ಪದವಿ ಶಿಕ್ಷಣ ಮುಗಿಸಿದ್ದು ಮಂಗಳೂರಿನ ಸೈಂಟ್ ಆಗ್ನೆಸ್ ಕಾಲೇಜಿನಲ್ಲಿ. ಅಲ್ಲಿನ ಎನ್ಸಿಸಿ ಘಟಕದ ಮೂಲಕ ಸಾಹಸ ಶಿಬಿರಗಳಲ್ಲಿ ಪಾಲ್ಗೊಂಡು ಸಾಹಸ ಕ್ರೀಡೆಗಳಲ್ಲಿ, ಸ್ಕೀಯಿಂಗ್ನಲ್ಲಿ ತೊಡಗಿಸಿಕೊಳ್ಳುವ ಆಸಕ್ತಿ ಬೆಳೆಸಿಕೊಂಡರು. ಎರಡು ಸಾವಿರ ಹದಿನಾಲ್ಕರಲ್ಲಿ ಹಿಮಾಲಯನ್ ಮೌಂಟೇನಿಯರಿಂಗ್ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಅಲ್ಲಿಂದ ಸಾಹಸ ಪ್ರವೃತ್ತಿ ಬೆಳೆಯಿತು. ಸೇನೆಯವರ ಜೊತೆ ಪರ್ವತಾರೋಹಣಗಳಲ್ಲಿ ತೊಡಗಿಕೊಂಡಿದ್ದರಿಂದ ಆತ್ಮವಿಶ್ವಾಸ ಹೆಚ್ಚಿತು. ನಂತರ ತನ್ನದೇ ಆದ ವೆಚ್ಚದಲ್ಲಿ ಕೆಲವು ತಿಂಗಳ ಕಾಲ ಪರ್ವತ ಪ್ರದೇಶಗಳಲ್ಲಿ ತರಬೇತಿ ಪಡೆದರು. ಸೇನಾಧಿಕಾರಿಗಳಿಂದ ನೆರವು ಸಿಕ್ಕಿತು. ಡಾರ್ಜಿಲಿಂಗ್ನಲ್ಲಿರುವ ಹಿಮಾಲಯನ್ ಮೌಂಟೇನಿಯರಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಇನ್ಸ್ಟ್ರಕ್ಟರ್ ಆಗಿ ಕಾರ್ಯನಿರ್ವಹಿಸಿದ್ದರು ಭವಾನಿ. ಅಲ್ಲಿಯೇ ಭವಾನಿ ಅವರಲ್ಲಿ ಸ್ಕೀಯಿಂಗ್ ಬಗ್ಗೆ ಆಸಕ್ತಿ ಹುಟ್ಟಿಕೊಂಡಿತು. ಪ್ರತಿಯೊಬ್ಬ ಕ್ರೀಡಾಪಟುವಿನ ಬದುಕಿನಲ್ಲಿ ಒಂದಲ್ಲ ಒಂದು ರೀತಿಯ ಪ್ರಭಾವ ಬೇರೆಯವರಿಂದ ಆಗಿರುತ್ತದೆ. ಅದೇ ರೀತಿ ಭವಾನಿಯ ಕ್ರೀಡಾ ಬದುಕಿನಲ್ಲಿ ಒಂದು ಸಿನಿಮಾ ಅಪಾರವಾದಂಥ ಪ್ರಭಾವ ಬೀರಿತು. ಎಡ್ಡಿ the eagle ಎಂಬ ಇಂಗ್ಲಿಷ್ ಸಿನಿಮಾ. ಒಲಿಂಪಿಕ್ಸ್ ಸ್ಕೀಯಿಂಗ್ನಲ್ಲಿ ಸ್ಪರ್ಧಿಸಿದ್ದ ಇಂಗ್ಲೆಂಡ್ನ ಮೊದಲ ಸ್ಪರ್ಧಿ ಮೈಕಲ್ ಡೇವಿಡ್ ಎಡ್ವರ್ಡ್ಸ್ ಅವರ ಬದುಕಿನ ಕುರಿತ ಸಿನಿಮಾ ಎಡ್ಡಿ the eagle. ಈ ಸಿನಿಮಾವನ್ನು ನೋಡಿದ ನಂತರ ಭವಾನಿ ಸ್ಕೀಯಿಂಗ್ನಲ್ಲಿ ದೇಶಕ್ಕಾಗಿ ಏನಾದರೂ ಸಾಧನೆ ಮಾಡಬೇಕೆಂಬ ಹಂಬಲ ತೊಟ್ಟರು.
ಒಲಿಂಪಿಯನ್ ಮೈಕಲ್ ಡೇವಿಡ್ ಎಡ್ವರ್ಡ್ ಅವರ ಬದುಕು ಸಾಹಸ ಕ್ರೀಡೆಗಳಲ್ಲಿ ಪಾಲ್ಗೊಂಡವರಿಗೆ ಸ್ಫೂರ್ತಿಯ ಸೆಲೆ. ಈ ಸಿನಿಮಾ ನಮ್ಮ ಕನ್ನಡತಿ ಭವಾನಿಯವರ ಮೇಲೂ ಪ್ರಭಾವ ಬೀರಿತು. ಮಾತ್ರವಲ್ಲ, ಆಕೆಯನ್ನು ಶ್ರೇಷ್ಠ ಕ್ರೀಡಾಪಟುವನ್ನಾಗಿಸುವಲ್ಲಿ ಪ್ರೇರಣೆ ನೀಡಿತು. ಮೊದಲು ಟೈಮ್ ಪಾಸ್ಗಾಗಿ ತೊಡಗಿಸಿಕೊಂಡ ಸ್ಕೀಯಿಂಗ್ನಲ್ಲಿ ಭವಾನಿ ಜಾಗತಿಕ ಮಟ್ಟದಲ್ಲಿ ಸ್ಪರ್ಧಿಸುವವರೆಗೂ ತಮ್ಮನ್ನು ತೊಡಗಿಸಿಕೊಂಡರು. ಕಾಶ್ಮೀರದಲ್ಲಿರುವ ಜವಾಹರ್ ಇನ್ಸ್ಟಿಟ್ಯೂಟ್ ಆಫ್ ಮೌಂಟೇನಿಯರಿಂಗ್ನಲ್ಲಿ ಎರಡು ವರ್ಷಗಳ ಕಾಲ ತರಬೇತಿ ಪಡೆದ ಭವಾನಿ ಆಲ್ಪೈನ್ ಸ್ಕೀಯಿಂಗ್ನಲ್ಲಿ ಇನ್ಸ್ಟ್ರಕ್ಟರ್ ಆಗಿಯೂ ಕಾರ್ಯನಿರ್ವಹಿಸಿದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಾಶ್ಮೀರದಲ್ಲಿ ನಡೆದ ಸ್ಕೀಯಿಂಗ್ ಕ್ರಾಸ್ ಕಂಟ್ರಿಯಲ್ಲಿ ಚಿನ್ನದ ಪದಕ ಗೆಲ್ಲುವ ಮೂಲಕ ಭವಾನಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಜಿಮ್ನ ಪ್ರಾಂಶುಪಾಲರಾದ ಭಾರತದ ಸೇನಾಧಿಕಾರಿ ಕರ್ನಲ್ I S Thapa ಅವರು ಸ್ಕೀ ಕ್ರಾಸ್ ಕಂಟ್ರಿಯಲ್ಲಿ ಪಾಲ್ಗೊಳ್ಳುವಂತೆ ಸಲಹೆ ನೀಡಿದರು. ಮಾತ್ರವಲ್ಲ, ಎಲ್ಲ ರೀತಿಯ ಪ್ರೋತ್ಸಾಹ ನೀಡುವುದಾಗಿ ತಿಳಿಸಿದರು. ಆದರೆ ರಾಷ್ಟ್ರೀಯ ಚಾಂಪಿಯನ್ಶಿಪ್ಗೆ ಆಗ ಉಳಿದಿರುವುದು ಕೇವಲ ಹದಿನೈದು ದಿನಗಳು. ಹದಿನೈದು ದಿನಗಳಲ್ಲಿ ರಾಷ್ಟ್ರೀಯ ಚಾಂಪಿಯನ್ಶಿಪ್ಗೆ ಸಜ್ಜಾಗುವುದು ಕಷ್ಟದ ಕೆಲಸ. ಆಗ ಕರ್ನಲ್ ಥಾಪ ಅವರು, ಚಿಂತೆ ಇಲ್ಲ, ನೀನು ಕೊನೆಯ ಸ್ಥಾನವನ್ನೇ ಪಡೆ, ಮಧ್ಯದಲ್ಲಿ ಬಿದ್ದು ವೈಫಲ್ಯಗೊಂಡೆ ಎಂದೇ ತಿಳಿ, ಆದರೆ ಸಿಗುವ ಅನುಭವ ಭಿನ್ನವಾಗಿರುತ್ತದೆ. ದಕ್ಷಿಣ ಭಾರತದಿಂದ ಇದುವರೆಗೆ ಯಾವುದೇ ಹುಡುಗ ಅಥವಾ ಹುಡುಗಿ ರಾಷ್ಟ್ರೀಯ ಸ್ಕೀಯಿಂಗ್ನಲ್ಲಿ ಕ್ರಾಸ್ ಕಂಟ್ರಿಯಲ್ಲಿ ಪಾಲ್ಗೊಂಡಿಲ್ಲ. ನೀನೇ ಮೊದಲಿಗಳು, ಧೈರ್ಯದಿಂದ ಭಾಗವಹಿಸು ಎಂದು ಭವಾನಿಗೆ ಧೈರ್ಯ ತುಂಬಿದರು. ಇದರಿಂದ ಸ್ಫೂರ್ತಿ ಪಡೆದ ಭವಾನಿ ನಿರಂತರ ಹದಿನೈದು ದಿನಗಳ ಕಾಲ ಅಭ್ಯಾಸ ಮಾಡಿದರು. ಪದಕ ಗೆಲ್ಲದಿದ್ದರೂ ಭವಾನಿಯವರಿಗೆ ಹೊಸ ಅನುಭವ ಸಿಕ್ಕಿತು. ಅದೇ ಮುಂದಿನ ಸ್ಪರ್ಧೆಗೆ ಸ್ಫೂರ್ತಿಯಾಯಿತು. ಸ್ಕೀಯಿಂಗ್ ನಾವು ನೋಡಿದಂತೆ ಅತ್ಯಂತ ಸುಲಭದ ಸ್ಪರ್ಧೆ ಅಲ್ಲ. ಯಾಕೆಂತ ಹೇಳಿದ್ರೆ ಸ್ಕೀಸ್ಗೆ ಬಹಳ ದುಬಾರಿ ಬೆಲೆ ತೆರಬೇಕಾಗ್ತದೆ. ಕಾಲಿಗೆ ಎರಡು ಸ್ಕೀ, ಕೈಯಲ್ಲಿ ಎರಡು ಸಪೋರ್ಟಿಂಗ್ ಸ್ಟಿಕ್, ಇವುಗಳು ಕಾಣಲು ಬಹಳ ಸರಳ ಇವೆ. ಒಂದು ಫುಲ್ ಸೆಟ್ಗೆ ಸ್ಕೀಸ್ ಬೆಲೆ ಎರಡು ಲಕ್ಷ ರೂಪಾಯಿ. ಕಾರ್ಬನ್ ಫೈಬರ್ನ ಸ್ಕೀಸ್ ಬಳಸಬೇಕಾಗ್ತದೆ. ಪ್ರತಿಯೊಬ್ಬ ಸ್ಪರ್ಧಿಯಲ್ಲಿ ಹನ್ನೆರಡು ಸ್ಕೀಸ್ ಸೆಟ್ ಇರುತ್ತದೆ. ಆದರೆ ಭವಾನಿಯಲ್ಲಿ ಇರುವುದು ಐದು ಸ್ಕೀಸ್ ಮಾತ್ರ. ಏಕೆಂದರೆ ಭಾರತದಲ್ಲಿ ಈ ಕ್ರೀಡೆಗೆ ಹೆಚ್ಚು ನಿಧಿಯನ್ನು ಮೀಸಲಿಡುವುದಿಲ್ಲ. ಸ್ಪರ್ಧೆಯ ವೇಳೆಯಲ್ಲಿ ಸ್ಕೀಸ್ ತುಂಡಾಗುವುದಿದೆ. ಮಾತ್ರವಲ್ಲ, ವಿಭಿನ್ನ ತಾಂತ್ರಿಕ ಹಿನ್ನೆಲೆಯಲ್ಲಿ ವಿಭಿನ್ನ ಸ್ಕೀಸ್ಗಳನ್ನು ಬಳಸಬೇಕಾಗುತ್ತದೆ. ಹವಾಮಾನವನ್ನು ಆಧರಿಸಿ ಸ್ಕೀಸ್ ಬಳಸಬೇಕಾಗುತ್ತದೆ. ಇದರಿಂದ ವೃತ್ತಿಪರ ಸ್ಕೀಯರ್ಗಳಲ್ಲಿ ಕನಿಷ್ಠ ಹನ್ನೆರಡು ಸ್ಕೀಸ್ ಇರುತ್ತದೆ. ಕನಿಷ್ಠ ಆರು ಸ್ಕೀಸ್ಗಳನ್ನಾದರೂ ಹೊಂದಿರಬೇಕು ಎಂದು ಭವಾನಿ ಹೇಳುತ್ತಾರೆ. ಭವಾನಿ ಸ್ಕೀಯಿಂಗ್ನಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವುದಕ್ಕೆ ಮುನ್ನ ತಂದೆಯವರಿಗೆ ವಿಷಯವನ್ನು ತಿಳಿಸಿರುತ್ತಾರೆ. ಇದರಲ್ಲಿ ಯಶಸ್ಸು ಕಾಣುತ್ತೇನೋ ಇಲ್ಲವೋ ಗೊತ್ತಿಲ್ಲ, ಆದರೆ ಪ್ರಯತ್ನ ಮುಂದುವರಿಸುವೆ, ಇದಕ್ಕೆ ಹಣ ವ್ಯಯ ಮಾಡಬೇಕಾಗುತ್ತದೆ ಎಂಬುದಾಗಿ ನಂಜುಂಡ ಅವರಲ್ಲಿ ಹೇಳುತ್ತಾರೆ. ಅವರು, ಈ ಕ್ರೀಡೆ ನಿನಗೆ ವೈಯಕ್ತಿಕವಾಗಿ ಖುಷಿ ಕೊಡುವುದಾದರೆ ಮುಂದುವರಿಸು, ನನ್ನಲ್ಲಿ ಎಲ್ಲಿಯವರೆಗೆ ನೆರವು ಮಾಡಲಾಗುತ್ತದೋ ಅಲ್ಲಿಯವರೆಗೆ ನೆರವು ಮಾಡುತ್ತೇನೆ ಎಂದು ಕೃಷಿಕರಾಗಿರುವ ನಂಜುಂಡ ಅವರು ಹೇಳಿದ್ದಾರೆ. ಭವಾನಿ ಇದ್ದ ಇನ್ಸ್ಟ್ರಕ್ಟರ್ ಕೆಲಸವನ್ನು ಬಿಟ್ಟು ಪೂರ್ಣಕಾಲಿಕವಾಗಿ ಸ್ಕೀಯಿಂಗ್ನಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಸಾಧನೆ ನೋಡಿ ಜನರಲ್ ತಿಮ್ಮಯ್ಯ ಸಾಹಸ ಅಕಾಡೆಮಿಯಿಂದ ನೆರವು ಬರುತ್ತದೆ. ತಂದೆ ಆಶೀರ್ವಾದ ಸಿಕ್ಕಾಗಿನಿಂದ ಭವಾನಿ ಪೂರ್ಣಕಾಲಿಕ ತರಬೇತಿ ತಮ್ಮನ್ನು ತೊಡಗಿಸಿಕೊಂಡು ಆರಂಭದಲ್ಲಿ ಗುರುವಿನ ನೆರವಿಲ್ಲದೆ ಇನ್ನೊಬ್ಬರು ಅಭ್ಯಾಸ ಮಾಡುತ್ತಿರೋದನ್ನು ನೋಡಿ ಅಭ್ಯಾಸ ಆರಂಭಿಸಿದರು. ಆರಂಭದಲ್ಲಿ ಲಡಾಖ್ನಲ್ಲಿ ತರಬೇತಿ ನಡೆಯಿತು. ಅದು ಹೈ ಆಲ್ಟಿಟ್ಯೂಡ್ ತರಬೇತಿ. ಅಲ್ಲಿ ಯಾವುದೇ ತರಬೇತಿ ಕೇಂದ್ರಗಳಿರಲಿಲ್ಲ. ಅಲ್ಲಿ ತರಬೇತಿ ನಡೆಸುತ್ತಿರುವವರು ಜೊತೆಗಿನ ಗೆಳೆತನ ಮಾಡಿಕೊಂಡು ಭವಾನಿ ತಪಸ್ಸಿನಂತೆ ಸ್ಕೀಯಿಂಗ್ನಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಸೇನೆಯ ಯೋಧರು ತರಬೇತಿ ಮಾಡುತ್ತಿರುವಾಗ ಅವರ ಹಿಂದೆಯೇ ಓಡಿಕೊಂಡು ಅಭ್ಯಾಸ ಆರಂಭಿಸಿದರು. ಅನಂತರ ತಾಪ ಅವರು ಬೆಂಗಳೂರಿನ ಕೀರ್ತಿ ಪಾಯಸ್ ಅವರನ್ನ ಪರಿಚಯಿಸಿದರು. ಇದರಿಂದಾಗಿ ತರಬೇತಿಯಲ್ಲಿ ಆತ್ಮವಿಶ್ವಾಸ ಸಿಕ್ಕಿತು. ತರಬೇತಿಯ ನಡುವೆ ಪ್ರವಾಸಿಗರು ಅಲ್ಲಿಗೆ ಬರುತ್ತಿದ್ದರು. ಅವರಿಗೆ ವಾರಾಂತ್ಯದಲ್ಲಿ ಟ್ರೆಕ್ಕಿಂಗ್ಗೆ ಸಂಬಂಧಿಸಿದಂತೆ ಫ್ರೀಲಾನ್ಸ್ ಸಲಹೆ ನೀಡುತ್ತಿದ್ದರು ಭವಾನಿ. ಇದರಿಂದ ಸ್ವಲ್ಪ ಹಣವೂ ಸಿಕ್ಕಿತು. ಆ ಹಣದಲ್ಲಿ ಭವಾನಿ ತನ್ನ ಖರ್ಚು ನೋಡಿಕೊಳ್ಳುತ್ತಿದ್ದರು. ಬಾಡಿಗೆ ರೂಮ್ ಪಡೆದಿಂದ ಭವಾನಿ ಈ ಪ್ರವಾಸಿಗರು ಕೊಟ್ಟ ಹಣವನ್ನು ಅದಕ್ಕೆ ವ್ಯಯ ಮಾಡುತ್ತಿದ್ದರು. ಆ ನಂತರ ಚಿನ್ನದ ಸಾಧನೆ ನೋಡಿ ಜನರಲ್ ತಿಮ್ಮಯ್ಯ ಸಾಹಸ ಅಕಾಡೆಮಿಯವರು ಆರ್ಥಿಕ ನೆರವನ್ನು ನೀಡಿದರು. ಅಲ್ಲಿಂದ ಭವಾನಿ ಅವರ ಕ್ರೀಡಾ ಬದುಕಿಗೆ ದೊಡ್ಡ ಬೆಂಬಲ ಸಿಕ್ಕಂತಾಯಿತು. ಖೇಲೋ ಇಂಡಿಯಾ ಚಳಿಗಾಲದ ಕ್ರೀಡಾಕೂಟದಲ್ಲಿ ಭವಾನಿ ನಿರಂತರವಾಗಿ ಚಿನ್ನ ಗೆದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ನಲ್ಲಿ ಕರ್ನಾಟಕ ರನ್ನರ್ ಅಪ್ ಗೆಲ್ಲುವಲ್ಲಿ ಭವಾನಿ ಅವರ ಸಾಧನೆ ಗಮನಾರ್ಹವಾಗಿತ್ತು. ರಾಷ್ಟ್ರೀಯ ಚಾಂಪಿಯನ್ಶಿಪ್ಗಳಲ್ಲಿ ಭವಾನಿ ಒಟ್ಟು ಹದಿನೇಳು ಪದಕಗಳನ್ನು ಗೆದ್ದಿರುತ್ತಾರೆ. ಅವುಗಳಲ್ಲಿ ಆರು ಚಿನ್ನ, ಆರು ಬೆಳ್ಳಿ, ಐದು ಕಂಚಿನ ಪದಕಗಳು ಸೇರಿವೆ. ವಿಶ್ವ ಚಾಂಪಿಯನ್ಶಿಪ್ ಸೇರಿದಂತೆ ಒಟ್ಟು ಆರು ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್ಗಳಲ್ಲಿ ಸ್ಪರ್ಧಿಸಿರುತ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಟಲಿಯಲ್ಲಿ ನಡೆದ ಲ್ಯಾಂಗ್ಲಾಫ್ ಕಪ್ ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್ ಸ್ಕೀಯಿಂಗ್ನಲ್ಲಿ ಬೆಳ್ಳಿ ಪದಕ ಗೆದ್ದು ದೇಶಕ್ಕೆ ಕೀರ್ತಿ ತಂದರು. ರ್ಯಾಂಕಿಂಗ್ನಲ್ಲಿ ದೇಶಕ್ಕೆ ನಂಬರ್ ಒನ್ ಸ್ಥಾನವನ್ನು ಪಡೆದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ನಲ್ಲಿ ಮೂರು ಚಿನ್ನದ ಪದಕ ಗೆದ್ದ ಹಿನ್ನೆಲೆಯಲ್ಲಿ ಭವಾನಿ ವನಿತೆಯರ ವಿಭಾಗದ ಸ್ಕೀಯಿಂಗ್ನಲ್ಲಿ ದೇಶದಲ್ಲಿ ನಂಬರ್ ಒನ್ ಸ್ಥಾನಕ್ಕೇರಿದ್ದರು. ಇದರಿಂದಾಗಿ ಚೀನಾದಲ್ಲಿ ನಡೆದ ಏಷ್ಯನ್ ವಿಂಟರ್ ಗೇಮ್ಸ್ನಲ್ಲಿ ದೇಶವನ್ನು ಪ್ರತಿನಿಧಿಸುವ ಅವಕಾಶ ಒದಗಿ ಬಂತು. ಏಷ್ಯನ್ ವಿಂಟರ್ ಗೇಮ್ಸ್ನಲ್ಲಿ ಸ್ಕೀಯಿಂಗ್ನ ಕ್ರಾಸ್ ಕಂಟ್ರಿಯಲ್ಲಿ ಕ್ವಾರ್ಟರ್ ಫೈನಲ್ ತಲುಪುವ ಮೂಲಕ ಭಾರತದ ಕ್ರೀಡಾ ಇತಿಹಾಸದಲ್ಲಿ ಹೊಸ ದಾಖಲೆ ಬರೆದರು. ಅದು ಹೊಸ ಅಧ್ಯಾಯವಾಯಿತು. ಭಾರತ ಧ್ವಜ ಹಿಡಿದು ತಂಡವನ್ನು ಮುನ್ನಡೆಸುವ ಗೌರವ ಸಿಕ್ಕಿತು. ಮಂಜೆ ಇಲ್ಲದ ದಕ್ಷಿಣ ಭಾರತದಿಂದ ಬಂದ ಯುವತಿಯೊಬ್ಬಳು ತನ್ನ ಸಾಧನೆಯ ಮೂಲಕ ಭಾರತದ ಧ್ವಜ ಹಿಡಿದು ತಂಡವನ್ನು ಮುನ್ನಡೆಸಿರುವುದು ಅದ್ಭುತ ಸಾಧನೆ. ಈ ಯಶಸ್ಸಿನ ಹಾದಿಯಲ್ಲಿ ಭಾರತ ಸೇನೆ ಮಾಡಿರುವ ನೆರವನ್ನು ಭವಾನಿ ಸದಾ ಸ್ಮರಿಸುತ್ತಾರೆ. ಕಾಶ್ಮೀರದ ಗುಲ್ಮಾರ್ಗ್ನಲ್ಲಿ ಹೈ ಆಲ್ಟಿಟ್ಯೂಡ್ ವಾರ್ಫೇರ್ ಸ್ಕೂಲ್ನಲ್ಲಿ ಸಿಕ್ಕ ನೆರವು, ಅಲ್ಲಿಯ ಸೇನಾ ಬಂಧುಗಳು ತೋರಿದ ಬೆಂಬಲ ಯಶಸ್ಸಿಗೆ ಕಾರಣವಾಯಿತು ಎನ್ನುತ್ತಾರೆ ಭವಾನಿ. ಅದೇ ರೀತಿ gym Jawahar institute of mountaineering ನೆರವನ್ನು ಸ್ಮರಿಸುತ್ತಾರೆ. ಜಿಮ್ನಲ್ಲಿ ಉತ್ತಮ ಪ್ರದರ್ಶನ ತೋರಿ ಸ್ಕೀಯಿಂಗ್ಗೆ ಬಂದ ನಂತರ ಅಲ್ಲಿ ಹೌಸ್ನಲ್ಲಿ ಉತ್ತಮ ಪ್ರೋತ್ಸಾಹಿಸಿ ಹೈ ಆಲ್ಟಿಟ್ಯೂಡ್ ವಾರ್ಫೇರ್ ಸ್ಕೂಲ್ ಅಲ್ಲಿ ಕೂಡ ಯಶ್- ಉತ್ತಮ ಯಶಸ್ಸು ಸಿಕ್ಕಿ ಭವಾನಿಯ ಸ್ಕೀಯಿಂಗ್ ಅಭಿವೃದ್ಧಿಗೆ ನೆರವಾಯಿತು. ಅದೇ ರೀತಿ ಜನರಲ್ ತಿಮ್ಮಯ್ಯ ಸಾಹಸ ಅಕಾಡೆಮಿಯು ನೀಡಿದ ಆರ್ಥಿಕ ನೆರವನ್ನು ಭವಾನಿ ಈ ಸಂದರ್ಭದಲ್ಲಿ ಸ್ಮರಿಸಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರದ ಕ್ರೀಡಾ ದತ್ತು ಯೋಜನೆಯಿಂದ ನೆರವು ಸಿಕ್ಕಿರುವುದನ್ನು ಭವಾನಿ ಸ್ಮರಿಸಿದ್ದಾರೆ. ಶ್ರೇಷ್ಠ ಅಥ್ಲೀಟ್ಗಳ ವಿರುದ್ಧ ಸ್ಪರ್ಧೆ. ಭಾರತ ವಿಂಟರ್ ಗೇಮ್ಸ್ನಲ್ಲಿ ಅಷ್ಟ್ ಅಷ್ಟೇನು ಸಾಧನೆಯನ್ನು ಮಾಡಿಲ್ಲ. ಜಗತ್ತಿನ ಅಥವಾ ಏಷ್ಯಾದ ಇತರ ದೇಶಗಳಿಗೆ ಹೋಲಿಸಿದರೆ ಇಲ್ಲಿ ಸರ್ಕಾರವೂ ಕೂಡ ಪ್ರೋತ್ಸಾಹ ನೀಡುತ್ತಿಲ್ಲ. ಈಗ ಖೇಲೋ ಇಂಡಿಯಾ ಯೋಜನೆ ಬಂದಾಗಿನಿಂದ ಸುಧಾರಣೆ ಆಗಿದೆ. ವಿಂಟರ್ ಗೇಮ್ಸ್ ಹೆಸರು ಕೇಳಿ ಬರುತ್ತಿದೆ. ವಿಂಟರ್ ಏಷ್ಯನ್ ಗೇಮ್ಸ್ನಲ್ಲಿ ಸ್ಪರ್ಧಿಸಿರುವ ಭವಾನಿ ಅಲ್ಲಿಯ ಸ್ಪರ್ಧೆಯ ಗುಣಮಟ್ಟದ ಬಗ್ಗೆ ಮಾತನಾಡಿದ್ದಾರೆ. ಸರ್, ಜಗತ್ತಿನ ಇತರ ರಾಷ್ಟ್ರಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ಕ್ರೀಡೆಗೆ ವ್ಯಯ ಮಾಡುತ್ತಿರುವ ಹಣ ಬಹಳ ಕಡಿಮೆ. ಏಷ್ಯನ್ ಚಳಿಗಾಲದ ಕ್ರೀಡಾಕೂಟದ ಆತಿಥ್ಯ ವಹಿಸಿರುವ ಚೀನಾದ ಸ್ಪರ್ಧಿಗಳಿಗೆ ಅಲ್ಲಿಯ ಸರಕಾರ ಮಾಡಿದ ಹಣದ ಮೊತ್ತವನ್ನು ಕೇಳಿದರೆ ಅಚ್ಚರಿಯಾಗುತ್ತದೆ. ಅಲ್ಲಿ ಕ್ರೀಡೆಯಲ್ಲಿ ಯಶಸ್ಸು ಕಾಣಬೇಕಾದರೆ ಅವರು ಚಿಕ್ಕಂದಿನಿಂದಲೇ ತರಬೇತಿ ನೀಡುತ್ತಾರೆ. ಅದಕ್ಕಾಗಿ ಸಾಕಷ್ಟು ಹಣವನ್ನು ವ್ಯಯ ಮಾಡುತ್ತಾರೆ. ನಮ್ಮಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಖರ್ಚು ಮಾಡಿದ ಗರಿಷ್ಠ ಎಂದರೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಇರಬಹುದು. ಅವರಿಗೆ ಕೋಚ್, ಫಿಸಿಯೋಥೆರಪಿಸ್ಟ್, ನ್ಯೂಟ್ರಿಷನಿಸ್ಟ್, ನಮ್ಮಲ್ಲಿ ಅಂಥ ಸೌಲಭ್ಯಗಳು ಬಂದರೆ ಇನ್ನೂ ಉತ್ತಮ ರೀತಿಯಲ್ಲಿ ಸಾಧನೆ ಮಾಡಬಹುದು. ನೆರವು ನೀಡಿದವರನ್ನ ಅವರು ಈ ಸಂದರ್ಭದಲ್ಲಿ ಸ್ಮರಿಸಿದ್ದಾರೆ. ಭವಾನಿ ಅವರು ಆರಂಭದಲ್ಲಿ ಸ್ಕೀಯಿಂಗ್ಗೆ ನೆರವು ನೀಡಿದ ಕೊಲ್ಲಿ ರಾಷ್ಟ್ರದಲ್ಲಿ ನೆಲೆಸಿರುವ ಮಂಗಳೂರಿನ ಮೂಲದ ದಾನಿಗಳಾದ ರೊನಾಲ್ಡ್ ಕೊಲಾಸ ಅವರನ್ನು ಸ್ಮರಿಸಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಭವಾನಿ ಅವರು ಕ್ರೀಡೆಯನ್ನು ಆರಂಭಿಸಿದಾಗ ಯಾವುದೇ ನೆರವು ಸಿಕ್ಕಿರಲಿಲ್ಲ. ಆಗ ಮಂಗಳೂರಿನಲ್ಲಿ ಯಾರೋ ಕೊಲಾಸ ಅವರ ಇಮೇಲ್ I ಡಿಯನ್ನು ಕೊಟ್ಟರು. ಭವಾನಿ ಯಾರೆಂಬುದು ಅವರಿಗೆ ಗೊತ್ತಿರಲಿಲ್ಲ. ಭವಾನಿ ಕ್ರೀಡಾ ಸಾಧನೆಗೆ ನೆರವು ಕೇಳಿ ಹಲವರಿಗೆ ಸಂದೇಶ ರವಾನಿಸಿದ್ದರು. ಅದರಲ್ಲಿ ಕೊಲಾಸ ಕೂಡ ಒಬ್ಬರು. ನೂರಾರು ಇಮೇಲ್ಗಳಲ್ಲಿ ಪ್ರತಿಕ್ರಿಯೆ ನೀಡಿದವರು ಕೊಲಾಸ ಅವರು ಮಾತ್ರ. ಅವರಿಗೆ ಭವಾನಿ ಯಾರೆಂಬುದು ಗೊತ್ತಿಲ್ಲ, ಭವಾನಿಗೂ ಅವರು ಯಾರೆಂಬುದು ಗೊತ್ತಿಲ್ಲ. ಯಾರೋ ಕೊಟ್ಟ ಇಮೇಲ್ ಮೂಲಕ ಸಂದೇಶ ಕಳುಹಿಸಿರುತ್ತಾರೆ. ಸಂದೇಶ ನೋಡಿ ಕಲಾಸ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪ್ರತಿಕ್ರಿಯೆ ನೀಡಿ ಎಲ್ಲ ದಾಖಲೆಗಳನ್ನು ಕಳಿಸಿಕೊಡುವಂತೆ ಭವಾನಿಗೆ ತಿಳಿಸ್ತಾರೆ. ಸರ್, ನನಗೆ ಹಣ ನೀಡುವುದು, ನೀವು ಹಣ ಕಳಿಸುವುದು ಬೇಡ, ನೀವು ತರಬೇತಿ ಕೇಂದ್ರಕ್ಕೆ ಕಳುಹಿಸಿ ಎಂದು ವಿನಂತಿಸಿಕೊಂಡಿದ್ದರಿಂದ ಕೊಲಾಸ ಅವರು ಭವಾನಿಯ ತರಬೇತಿ ಶುಲ್ಕವನ್ನು ಭರಿಸುತ್ತಾರೆ. ಒಮ್ಮೆ ಕೊಲಾಸ್ ಅವರು ಬೆಂಗಳೂರಿಗೆ ಬಂದ್ ಬಂದಿದ್ದಾಗ ಭವಾನಿ ಹಾಗೂ ಅವರ ಸಹೋದರಿಯನ್ನು ಮನೆಗೆ ಕರೆಸಿಕೊಂಡು ಮಾತಿನ ನಡುವೆ ಭವಾನಿಯವರು, ನೀವು ಸಹಾಯ ಮಾಡಿದ್ದರಿಂದ ಅದಕ್ಕಾಗಿ ನಿಮ್ಮ ಹೆಸರು ಅಥವಾ ಯಾವುದಾದರೂ ಲೋಗೋವನ್ನು ನನ್ನ ಉಡುಪಿನಲ್ಲಿ ಧರಿಸಬಹುದೇ ಎಂದು ಕೇಳಿದಾಗ ಕೊಲಾಸ್ ಅವರು ಅದನ್ನು ನಿರಾಕರಿಸುತ್ತಾರೆ. ಅಲ್ಲದೆ ನೀನು ಸಾಧನೆ ಮಾಡು, ಅದೇ ಫಲ, ಇನ್ನೂ ಅಗತ್ಯವಿದ್ದರೆ ನೆರವು ನೀಡುತ್ತೇನೆ, ನೀನು ಬದುಕಿನಲ್ಲಿ ಯಶಸ್ಸು ಕಂಡು ಉತ್ತಮ ಸ್ಥಿತಿ ತಲುಪಿದಾಗ ನಿನ್ನಿನ ನಿನ್ನ ಕೈಯಿಂದ ಬೇರೆಯವರಿಗೆ ಸಹಾಯ ಮಾಡು ಎಂದು ಶುಭ ಹಾರೈಸಿದರು. ಕೊಡಗಿನ ಶಾಸಕ ಎ ಎಸ್ ಪೊನ್ನಣ್ಣ ಕೂಡ ಭವಾನಿಯವರ ಕ್ರೀಡಾ ಸಾಧನೆಗೆ ನೆರವು ನೀಡಿರುತ್ತಾರೆ. ಹೀಗೆ ಕೊಡಗಿನ ಸಾಧಕಿ ಭವಾನಿ ಅವರು ಏಷ್ಯನ್ ವಿಂಟರ್ ಗೇಮ್ಸ್ನಲ್ಲಿ ಮಾಡಿರುವ ಸಾಧನೆ, ಅವರು ನಡೆದು ಬಂದ ಕಷ್ಟದ ಹಾದಿ ಎಲ್ಲವೂ ಕೂಡ ಭಾರತದ ಇತರ ಕ್ರೀಡಾ ಕ್ರೀಡಾಪಟುಗಳಿಗೆ ಸ್ಫೂರ್ತಿಯಾಗಿದೆ. ಧನ್ಯವಾದಗಳು.